ಎಲ್ಲವನ್ನು ನಾ ಮಾಡಿದ್ದೆಲ್ಲ ಪ್ರಚಾರಕ್ಕೆ ಬಳಸ್ಕೊಳ್ತೀನಿ, ಬಳಸ್ಕೊಳ್ಬೇಕು ಅನ್ನುವ ಒಂದು ಅರ್ಜೆನ್ಸಿ, ಧಾವಂತ, ಉದ್ವೇಗ, ದುರಾಸೆ, ಆಸೆ, ಬಯಕೆ ಅದೇನ್ ಅಂತೀವೋ ಎಲ್ಲವನ್ನು ತುಂಬಾ ಜನ ಮಗು ಬಗ್ಗೆ ಒಂದು ಒಳ್ಳೆ ಮಾತು ನಮ್ಮಲ್ಲಿ ಬಂದ್ರೇನೆ ನಾವು ಆ ಮಗುನ್ ದತ್ತು ತಗೊಳ್ತಾ ಇದೀವಿ, ದತ್ತು ತಗೊಳ್ತಾ ಇದೀವಿ, ದತ್ತು ತಗೊಳ್ತಾ ಇದೀವಿ. ಈ ದತ್ತು ಪದವನ್ನ ತುಂಬಾ ಅಪಭ್ರಂಶಗೊಳಿಸ್ಬಿಟ್ಟಿದೀವಿ.
ಹ್ಮ್
ಆ ನೋಡಿ, ಕರೋನಾ ಸಮಯದಲ್ಲಿ ಆಗಿನ ಆರೋಗ್ಯ ಸಚಿವರಾಗಿದ್ದವರು ಕೋಲಾರ ಜಿಲ್ಲೆಯಲ್ಲಿ ಒಂದಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸದ ಏರ್ಪಾಟ್ ಮಾಡಿದ್ರು. ಅದಕ್ಕೆ ಮಾಧ್ಯಮಗಳೆಲ್ಲ ಆ ಸಚಿವರು ಮಕ್ಕಳನ್ನ ದತ್ತು ತೆಗೆದುಕೊಂಡಿದ್ದಾರೆ, ದತ್ತು ತೆಗೆದುಕೊಂಡ್ರು ಅಂತ ಹೆಡಿಂಗ್ ಹಾಕಿದ್ರು. ಹಾಗೇನೆ ದಾವಣಗೆರೆಯ ಶಾಸಕರೊಬ್ರು ಒಂದಷ್ಟು ಮಕ್ಕಳಿಗೆ ಸಹಾಯವನ್ನ ಮಾಡಿದ್ರು, ನಾನು ಈ ಮಕ್ಕಳ ಮುಂದಿನ ಭವಿಷ್ಯ ನೋಡ್ಕೊಳ್ತೀನಿ ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ಮಾಧ್ಯಮದಲ್ಲಿ ಅವರು ಆ ಮಕ್ಕಳನ್ನ ದತ್ತು ತೆಗೆದುಕೊಂಡಿದ್ದಾರೆ ಅಂತ ಬಂತು.
ಹ್ಮ್ ಹ್ಮ್
ಇದು ದತ್ತು ತೆಗೆದುಕೊಳ್ಳುವುದು separate, entirely a different process.
Exactly.
ದತ್ತುಗೂ ನಾವು ಒಂದು ಮಗುವಿಗೆ ಒಂದು ಉಪಕಾರ ಮಾಡ್ತೀವಿ ಅನ್ನೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹಾಗೆಯೇ ಈಗ ಉಪಕಾರ ಮಾಡ್ತೀವಿ, ಆ ಮಗುವಿಗೆ ಒಂದು ವಿದ್ಯಾಭ್ಯಾಸ ಕೊಡಿಸ್ತೀವಿ, ಆ ಅಥವಾ ಏನೋ ಒಂದು ಸಹಾಯವನ್ನ ಮಾಡ್ತೀವಿ ಅಂದ್ರೆ ಜುವೆನೈಲ್ ಜಸ್ಟಿಸ್ ಆಕ್ಟ್, ಮಕ್ಕಳ ನ್ಯಾಯ ಕಾಯಿದೆ ಎರಡ್ ಸಾವಿರದ ಹದಿನೈದರ ಅಡಿಯಲ್ಲಿ ಬೇಕಾದಷ್ಟು ಅವಕಾಶಗಳು ಸಾರ್ವಜನಿಕರಿಗೆ ಇದೆ. ಪೋಷಕತ್ವ ವಹಿಸ್ಕೊಳ್ಬಹುದು, ಪ್ರಾಯೋಜಕತ್ವ ವಹಿಸ್ಕೊಳ್ಬಹುದು, ಮೆಂಟಾರ್ ಆಗಿ ಜವಾಬ್ದಾರಿಯನ್ನು ವಹಿಸ್ಕೊಳ್ಬಹುದು, ಇದೆಲ್ಲಕ್ಕೂ ಅವಕಾಶ ಇದೆ. ಸುಮ್ಮನೆ ಒಂದು ಮಗುವನ್ನ ನಾವು ನಮ್ ಕೈಗೆ ಸಿಕ್ಕಿದ ತಕ್ಷಣ ಅವ್ರ ತಂದೆ ತಾಯಿಗೆ ನಿಮ್ ಮಗಳನ್ನ, ಆಮೇಲೆ ನೀವು ಬರೀ ನಾವು Sonu Gowda ಪ್ರಕರಣ ಒಂದೇ ಅಲ್ಲ, ಸುಮಾರು ಮಧ್ಯಮ ವರ್ಗದ ಮನೆಗಳಲ್ಲಿ ಯಾವ್ದಾದ್ರು ಒಂದು ಮಗು ಚೆನ್ನಾಗ್ ಕಾಣ್ತಾ ಇದೆ ಅಂದ್ರೆ, ಈ ನಾವು ಸಾಮಾಜಿಕ ಜಾಲತಾಣದಲ್ಲೂ ನೋಡ್ತೀವಿ, ಒಂದ್ ಮಗು ಮುದ್ ಮುದ್ದಾಗಿದೆ ಅಂದ್ರೆ, ಚುರುಕಾಗಿದೆ ಅಂದ್ರೆ, ನಿಮ್ ಮಗಳನ್ನ ನಂಗೆ ದತ್ತು ಕೊಟ್ಬಿಡ್ತೀರಾ, ಏ ನಾನ್ ನಿನ್ನನ್ ದತ್ತು ತಗೊಳ್ಳ ಅಂತ ಇದು ಒಂದು ಹಾಸ್ಯಕ್ಕೆ ಬಳಸುವಂತಹ ವಾಕ್ಯ ಆಗ್ಬಿಟ್ಟಿದೆ.
ಹ್ಮ್ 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 ಹ್ಮ್
ದತ್ತು ಅನ್ನುವ ಪದವನ್ನ ನಿಜವಾಗ್ಲೂ ಆ ಶೂಲಕ್ಕೆ ಏರ್ಸೋದು ಅಂತಾರಲ್ಲ, ಹಾಗೆ ಮಾಡಿಬಿಟ್ಟಿದೀವಿ.
ಖಂಡಿತ ರೈಟ್.
ಹಾಗಾಗಿ ಇಲ್ಲಿ ಏನು ನಡೆದಿದೆಯೋ ಅದು ಖಂಡಿತ ಜ್ಞಾನದ ಕೊರತೆ ಅನ್ನುವ ಒಂದೇ ಕಾರಣಕ್ಕೆ ಅದನ್ನ ನಾವು ಎಲ್ಲೋ ಒಂದ್ ಕಡೆ ಸಾಫ್ಟ್ ಕಾರ್ನರ್ ಅಲ್ಲಿ ನೋಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಈ ಪ್ರಕರಣದಲ್ಲಿ I P C section ಮುನ್ನೂರ ಎಪ್ಪತ್ತರ ಅಡಿಯಲ್ಲಿ ಮಾನವ ಕಳ್ಳ ಸಾಗಾಣಿಕೆ ಆ ಅಂಶಗಳು ಸಹ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದ್ರಿಂದ ಅದರ ಮೂಲಕವೇ ಅದರ ಅಡಿಯಲ್ಲಿಯೇ ಇನ್ವೆಸ್ಟಿಗೇಷನ್ ಆಗಬೇಕು ಎನ್ನುವ ಒಂದು ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದೆ.
ಹ್ಮ್ ಹ್ಮ್
ಹಾಗಾಗಿ ಏಳ್ ಏಳು ವರ್ಷಗಳ ಕಾಲ ಸಜೆ ಸಿಗುವಂತಹ ಒಂದು ಅಪರಾಧ ಇಲ್ಲಿ ಘಟಿಸಿದೆ ಮತ್ತು ಮಗುವಿನ ಯನ್ನು ಅನಾವಶ್ಯಕವಾಗಿ ಉಲ್ಲಂಘಿಸಿದಂತಹ ಪ್ರಕರಣವೂ ಇದಾಗಿದೆ.
ಹ್ಮ್ ಹ್ಮ್
ಹಾಗಾಗಿ ಇದರಲ್ಲಿ ಭಾಗಿಯಾಗಿರುವ ಎಲ್ಲರೂ ಸಹ I P C ಅಡಿಯಲ್ಲಿ ಈ ಶಿಕ್ಷಾರ್ಹ ಅಪರಾಧವನ್ನು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಕೋರ್ಟು ಪರಿಗಣಿಸುತ್ತೆ ಎನ್ನುವ ಒಂದು ಆ ಇದೆ. ಇದು ತುಂಬಾ ನಾನು ವೈಯಕ್ತಿಕವಾಗಿ ಮತ್ತು ಮಕ್ಕಳ ಹಕ್ಕುಗಳ ಕ್ಷೇತ್ರದಲ್ಲಿ ಕೆಲಸ ಮಾಡೋಳು ಆಗಿ ಹೇಳೋದು, ಇದು ಒಂದು ಅಕ್ಷಮ್ಯ ಅಪರಾಧ ಮತ್ತು ಜನಗಳು ದಯವಿಟ್ಟು ದತ್ತು ತಗೊಳ್ತಿದೀವಿ ಅನ್ನೋ ಪದವನ್ನು ಸಹ ಆ ಬಳಸುವುದನ್ನ ಬಿಡಬೇಕು.
ಹ್ಮ್ ಹ್ಮ್
ಹಾಗೆ ಒಂದು ಮಗುವಿಗೆ ಒಳ್ಳೇದು ಮಾಡ್ಬೇಕು ಅಂತಿದ್ರೆ ಆ ಜಿಲ್ಲೆಯ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಗಳು ಮತ್ತು ಸಿ ಡಬ್ಲ್ಯೂ ಸಿ ಮಕ್ಕಳ ಕಲ್ಯಾಣ ಸಮಿತಿ ಪ್ರತಿ ಜಿಲ್ಲೆಯಲ್ಲೂ ಇರುತ್ತೆ, ಇವರನ್ನ ಸಂಪರ್ಕಿಸಿ ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಡಿಯಲ್ಲಿ ಇರ್ತಕ್ಕಂತಹ ಬೇಕಾದಷ್ಟು ಅವಕಾಶಗಳನ್ನ ಉಪಯೋಗಿಸಿಕೊಂಡು ನಾವು ಯಾವುದೇ ಅವಶ್ಯಕತೆ ಇರುವ ಮಗುವಿಗೆ ಒಳ್ಳೆಯದನ್ನು ಮಾಡುವ ಸಾಧ್ಯತೆಯನ್ನ ಬಳಸ್ಕೊಳ್ಬಹುದು.
ಖಂಡಿತ.
ಮತ್ತು ನಮ್ಮ ಕಾನೂನು ಹೇಳುತ್ತೆ, ಒಬ್ಬ ಆರೋಪಿ ಅಪರಾಧಿ ಅಂತ ಆಗೋವರೆಗೂ ಅವನನ್ನ ಮುಗ್ಧ ಎಂದು ಪರಿಗಣಿಸಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ.
ಹ್ಮ್.
ಆದ್ರೆ ಇದು ಸೋಷಿಯಲ್ ಮೀಡಿಯಾ ಜಮಾನ.
ಹೌದು.
ಇಲ್ಲಿ ಕುತ್ಕೊಂಡು ನಾನು ಮಾತಾಡ್ತೇವೆ, ಇಡೀ ಜಗತ್ತಿಗೆ ಗೊತ್ತಾಗ್ತಿದೆ ನನ್ನಲ್ಲಿ ಆ ಜ್ಞಾನ ಇದೆಯೋ ಇಲ್ವೋ ಅಂತ, ಅಲ್ವಾ?
ಹೌದು.
ಹಾಗೆ ಇದು ಒಂದೇ ಪ್ರಕರಣವನ್ನ ಇಂಡಿವಿಜುವಲ್ ಆಗಿ ನೋಡಿದರೆ ಆಕೆಯ ಒಂದು ಹಿನ್ನೆಲೆಯನ್ನ, ಅವರ ಒಂದು ಸಾಮಾಜಿಕ ಬ್ಯಾಕ್ ಗ್ರೌಂಡ್ ಅನ್ನ ಗಮನಿಸುತ್ತಾ ಬಂದರೆ ಆ ಮತ್ತು ಆ ಮಗುವಿಗೆ ಅವರು ಒಳ್ಳೆಯದು ಮಾಡಬೇಕು ಎನ್ನುವ ದೃಷ್ಟಿಯಿಂದ ತೆಗೆದುಕೊಂಡೆ ಎಂದು ಬಾಯಿ ಮಾತಿನಲ್ಲಿ ಹೇಳಿದರೂ ಸಹ ಆ ಮಗುವನ್ನ ತಮ್ಮ ಕೈಗೆ ತೆಗೆದುಕೊಂಡ ಮೇಲೆ ಅವರ ನಡತೆಯನ್ನು ಗಮನಿಸಿದರೆ ಆ ಎಲ್ಲೋ ಒಂದ್ ಕಡೆ ಒಂದು ಪ್ರಚಾರಕ್ಕೆ ಅರ್ಜೆಂಟ್ ಹರಿಬರಿಯಲ್ಲಿ ತನ್ನದೊಂದು ಪ್ರಚಾರಕ್ಕೆ ಬಳಸಿಕೊಳ್ಳುವಂತಹ ಯೋಜನೆ ಆಕೆಯಲ್ಲಿ ಇತ್ತ ಅನ್ನುವುದನ್ನು ಒಬ್ಬ ನ್ಯಾಯಾಧೀಶ ಪರಿಗಣಿಸಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು.
ಮತ್ತು ಆ ಮಗುವಿನ ಹತ್ರ ಕೂಡ ಅವರು ವಿಡಿಯೋ ಮಾಡಿಸಿದ್ದಾರೆ. ನಾನು ಕೂಡ ನೋಡಿದೆ, ಒಂದು ಚಿನ್ನದ ಸರ ಹಾಕಿಸ್ಬಿಟ್ಟು ಅಕ್ಕ ನನಗೆ ಚಿನ್ನದ ಸರ ಕೊಡ್ಸಿದ್ರು ಅಂತ ಹೇಳುತ್ತೆ ಆ ಮಗು.
ಹ್ಮ್ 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 ಹ್ಮ್
ಹೀಗೆಲ್ಲ ನಾವು ಬಳಸಿಕೊಂಡಾಗ ignorance of law has no excuse.
ಹೌದು.
ಅದು ನಾನಿರಲಿ ಯಾರಿರಲಿ, ಯಾರನ್ನೂ ಕಾನೂನು ನನಗೆ ಗೊತ್ತಿಲ್ಲ ನೀನು ಅಂತ ಹೇಳಿದ್ರೆ ಮುಗ್ಧನು ಬಿಡೋದಿಲ್ಲ.
ಉಲ್ಲಂಘನೆ ಮಾಡುದು. ಹ್ಮ್ ಹೌದು.
ಹಾಗಾಗಿ ಎಲ್ಲೋ ಒಂದ್ ಕಡೆ ಮತ್ತು ಆಕೆಗೆ ಜನರೇ ಸೆಲೆಬ್ರಿಟಿ ಪಟ್ಟ ಕೊಟ್ಟಿರುವುದರಿಂದ ಆಕೆಯ ಮೇಲೆ ಸಾಮಾಜಿಕ ನಡವಳಿಕೆಯ ಜವಾಬ್ದಾರಿ ಹೆಚ್ಚಿರುತ್ತೆ.
ಹ್ಮ್ ಹೌದು.
ಹೀಗಿರುವಾಗ ನಾವು ಸಂಪೂರ್ಣವಾಗಿ ಮುಗ್ಧೆ ಎಂದು ಪರಿಗಣಿಸಿ ಆಯ್ತು ಇನ್ನೊಂದು ಅವಕಾಶ ತಗೊಳ್ಳಿ ಅಂತ ಹೇಳೋ ಬದಲು ಕಾನೂನಿನಲ್ಲಿ ಕನಿಷ್ಠ ಮಟ್ಟದಲ್ಲಿ ಆಕೆಗೆ ಒಂದು ಕಂಫರ್ಟ್ ಕೊಡುವಂತಹ ಏನು ಪ್ರಕ್ರಿಯೆ ಇದೆ ಅದನ್ನ ಮಾಡುವುದು ಉತ್ತಮ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಓಕೆ.
ಕಾನೂನಿನಲ್ಲಿ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ಹತ್ತು ಪ್ರಕರಣಗಳು ಈ ತರ ಬಂದ್ರೆ ಹನ್ನೊಂದಕ್ಕೆ ನಮ್ಮ ಸಮಾಜ ಎಚ್ಚೆತ್ಕೊಳ್ಳುತ್ತೆ.
ಹ್ಮ್ ಹ್ಮ್ Exactly right. ಹ್ಮ್
ಹಾಗಾಗಿ ಇದು ಶಿಕ್ಷಾರ್ಹ ಅಪರಾಧವೇ ಹೌದು.
ಹ್ಮ್
ಮತ್ತು ದಯವಿಟ್ಟು ನಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋ ಒಂದು ಅಂಶ ಅಂದ್ರೆ, ಬಡತನ ಒಂದು ಮಗುವನ್ನ ತನ್ನ ಕುಟುಂಬದಿಂದ ಬೇರೆ ಮಾಡಲು ಇರುವ ಕಾರಣ ಅಲ್ಲ.
ಹೌದು. ಹ್ಮ್
ಜುವೆನೈಲ್ ಜಸ್ಟಿಸ್ ಆಕ್ಟ್ ಇರುವುದೇ ಬಡತನದಲ್ಲೂ ಸಹ ಆ ಮಗುವಿನ ಮೂಲಭೂತ ಹಕ್ಕಾದ ಕುಟುಂಬದ ಜೊತೆ ಬೆಳೆಯಲು ಸರ್ಕಾರ ರೀತಿಯಾಗಿ ಆ ಆ ಮಗುವಿನ ಕುಟುಂಬಕ್ಕೆ ಬೆಂಬಲ ಕೊಡ್ಬೇಕು ಅನ್ನೋದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಆ ಮಗುವಿನ ವಿದ್ಯಾಭ್ಯಾಸ ಖರ್ಚುಗಳು, ಆ ತಂದೆ ತಾಯಿಗೆ ಉದ್ಯೋಗ ಕೊಡಿಸ್ಕೊಡೋದು, ಆ ಮತ್ತೆ ಹಣ ಸಹಾಯ ಮಾಡುವುದು, ಇದೆಲ್ಲವೂ ಸಹ ಜುವೆನೈಲ್ ಫಂಡ್ ನಲ್ಲಿ ಪ್ರತಿ ವರ್ಷ ಬಜೆಟ್ ರಿಲೀಸ್ ಆಗ್ತಾ ಇದೆ.
ಹೌದು. ಹೌದು. ಹೌದು.
ಪ್ರತಿ ಕುಟುಂಬಕ್ಕೂ ಅರ್ಹ ಕುಟುಂಬಕ್ಕೆ ಆ ಬಜೆಟ್ ನಿಂದ ಒದಗಿಸಿಕೊಡಬೇಕಾದ ಸೌಲಭ್ಯಗಳನ್ನ ಒದಗಿಸಿಕೊಡುವಂತಹ ಕೆಲಸಗಳು ಆಗಬೇಕು.
ಹ್ಮ್
ಅದು ಬಿಟ್ಬಿಟ್ಟು ಪಾಪ, ನಾ ಎಷ್ಟೋ ಜನ ಹೇಳೋದ್ ಕೇಳಿದೀನಿ, ಪಾಪ ಬಡವರಿದ್ದಾರೆ, ತುಂಬಾ ಬಡವರು ಗುಡ್ಸ್ಲಲ್ಲಿದ್ರು, ಅದಕ್ಕೆ ಆ ಮಗುನ ನಾನು ಕರ್ಕೊಂಡ್ ಬಂದ್ ಇಟ್ಕೊಂಡೆ ಅಂತ ಹೇಳೋದು.
ಹ್ಮ್
ಅದು ನೋಡಿದ್ರೆ ನೋಡಿ, ತುಂಬಾ ಆನೆಸ್ಟ್ ಟು ಗಾಡ್, ನಮ್ಮ ಆತ್ಮಸಾಕ್ಷಿಯಾಗಿ ಮಾತಾಡೋಣ.
ಹ್ಮ್ ಹ್ಮ್
ನಾವು ಹಾಗೆ ಬಡ ಮಕ್ಕಳನ್ನ ತಂದು ನಮ್ಮ ಮನೆಯಲ್ಲಿ ಇಟ್ಟುಕೊಂಡಾಗ ನಮ್ಮ ಮನೆಯ ಮಗುವಿನ ಅದೇ ವಯಸ್ಸಿನ ಮಗುವಿನ ಮಂಚದ ಮೇಲೆ ಮಲಗಿಸ್ತೀವಾ?
ಖಂಡಿತ.
ಅದೇ ಶಾಲೆಗೆ ಕಳ್
ಹೌದು.
ಇಲ್ಲ ಅಲ್ವಾ? ಈಗಂತೂ ಬೆಂಗಳೂರಿನಂತಹ ಊರಿನಲ್ಲಿ ಇದ್ಕೊಂಡು ರೀಲ್ಸ್ ಅನ್ನು ಮಾಡುವ ಟೆಕ್ನಾಲಜಿಯನ್ನು ತಿಳಿದುಕೊಂಡಿರುವ ಒಬ್ಬ ವ್ಯಕ್ತಿ Adoption ಬಗ್ಗೆ ಕಾನೂನು ಇದೆ ಎನ್ನುವುದು ನನಗೆ ಗೊತ್ತಿರಲಿಲ್ಲ ಎಂದು ಹೇಳಿಬಿಟ್ಟರೆ ಇದನ್ನ ನಾವು ಪರಿಗಣಿಸ್ಲಿಕ್ಕೆ ಸಾಧ್ಯವಾ?
ಹ್ಮ್. ಎಕ್ಸಾಕ್ಟ್ಲಿ ಮೇಡಮ್.
ನಮ್ಮ ಮನೆಯಲ್ಲಿ ಸಹಾಯಕಿಯಾಗಿ ಕೆಲಸ ಮಾಡೋ ಬರುವ ಹೆಂಗಸು ಕೂಡ ಇವತ್ತಿನ ದಿನ Adoption ಬಗ್ಗೆ ಮಾತಾಡ್ತಾಳೆ, ಕಾನೂನು ಬಗ್ಗೆ ಮಾತಾಡ್ತಾಳೆ.
ಹೌದು ಹೌದು ಹೌದು
ಹೀಗಿರುವಾಗ ನಾನು ಅಯ್ಯೋ ನಂಗೆ ಗೊತ್ತೇ ಇರ್ಲಿಲ್ಲ ಅನ್ಬಿಟ್ರೆ ನೀವು ಒಪ್ಕೊಳ್ತೀರಾ? ಸಮಾಜ ಒಪ್ಪುತ್ತಾ?
ಹೌದು. ನೋ
ಇದು ಒಂದು ನಾನ್ ಬೇಲೇಬಲ್ ಅಫೆನ್ಸ್ ಆಗಿದೆ. ನಾನ್ ಬೇಲ್ ಮತ್ತು ಅವರೇ ಸ್ಪಷ್ಟವಾಗಿ ಹಣಕಾಸು ವ್ಯವಹಾರ ನಡೆದಿದೆ ಅಂತ ಹೇಳಿಬಿಟ್ಟ ಮೇಲೆ, ಅದಕ್ಕೆ ವಿಡಿಯೋ ದಾಖಲೆಗಳು ಇದ್ದ ಮೇಲೆ ಖಂಡಿತವಾಗ್ಲೂ ಇದನ್ನ ಮಾನವ ಕಳ್ಳ ಸಾಗಾಣಿಕೆಯ ದೃಷ್ಟಿಯಿಂದಲೇ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಸುಪ್ರೀಂ ಕೋರ್ಟಿನ ಆದೇಶ ಇದೆ.
ಅಂತೂ ನಾನ್ ಬೇಲಬಲ್ ಆಗಿರೋದ್ರಿಂದ ಬೇಲ್ ಆಗೋದಿಲ್ಲ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇನ್ವೆಸ್ಟಿಗೇಷನ್ ಮಾಡುವಾಗ ಆ ಆಂಗಲ್ ಇಂದ ಖಂಡಿತ ಮಾಡ್ತಾರೆ.
ಹೌದು.
ಮತ್ತು ಇಲ್ಲೆಲ್ಲ ನಾವು ಒಂದು ದೊಡ್ಡ ವಿಷಯವನ್ನ ಮರಿತಾ ಇದ್ದೀವಿ, ಏನಂದ್ರೆ Sonu Gowda ಅವರು Adoption ಮಾಡ್ಕೊಂಡಿದ್ ತಪ್ಪೋ ಸರಿಯೋ, ಮತ್ತು Sonu Gowda ಅವರ ಮೇಲೆ ಯಾವ್ಯಾವ ಸೆಕ್ಷನ್ ಅಲ್ಲಿ ಆಗತ್ತೆ, ಆ ವ್ಯಕ್ತಿಯ ಮೇಲೆ ಕೋರ್ಟ್ ಏನಾಗುತ್ತೆ, ಮುಂದೆ ಜನಗಳು Adoption ಮಾಡ್ಕೊಳ್ಬೇಕಾದ್ರೆ ಏನೇನ್ ತಿಳ್ಕೊಂಡಿರ್ಬೇಕು, ಇದಿಷ್ಟನ್ನೇ ನೋಡ್ತಾ ಇದೀವಿ.
ಹ್ಮ್ ಹಾ
ಈಗ ಆ ಮಗುವಿನ ಬಗ್ಗೆ ನಾವು ಯಾರು ಗಮನ ಹರಿಸ್ತಾ ಇಲ್ಲ.
ಹೌದು ಮೇಡಮ್. ಹಾ
ಆ ಮಗುವಿನ ಭಾವನಾತ್ಮಕ ಏರುಪೇರು ಎಷ್ಟುತ್ತೆ ಈಗ ಅಂದ್ರೆ, ಮೊದಲನೆಯದು ಅದು ಬೆಂಗಳೂರಿನಲ್ಲಿ ಇದ್ದಾಗ ಈಕೆಯ ಒಡನಾಟಕ್ಕೆ ಬಂದು ಭಾವನಾತ್ಮಕ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂತಲ್ಲ, ನಂತರ ಅವರು ಬೇರೆ ಊರಿಗೆ ಕರೆದುಕೊಂಡು ಹೋದ್ರು, ಅಲ್ಲಿ ಈಕೆ ಹುಡುಕೊಂಡು ಹೋಗಿ ಮತ್ತೆ ಕರ್ಕೊಂಡ್ ಬಂದ್ರು, ಆಗ ಆ ಮಗು ಸಪ್.
ಹ್ಮ್ ಹ್ಮ್ ಹೌದು.
ಹೀಗೆ ನೂರಾರು ಕತೆಗಳನ್ನ, ಕತೆಗಳು ಅನ್ನೋದಕ್ಕಿಂತ ಅವರು ಕಂಡ ವಾಸ್ತವವನ್ನ ಅವರು ಹೇಳ್ಕೊಂಡಿದ್ದಾರೆ Sonu Gowda ಅವರು.
ಹ್ಮ್
ಹೀಗಿರುವಾಗ ಈ ದಿನ ಈ ಘಳಿಗೆಯಲ್ಲಿ ಆ ಮಗುವಿನ ಮಾನಸಿಕ ಪರಿಸ್ಥಿತಿ ಹೇಗಿದೆ ಅದನ್ನೇ ಅದಕ್ಕಾಗಿ ನಾವು ಅಫ್ಕೋರ್ಸ್ ಅದನ್ನೆಲ್ಲ ಮಕ್ಕಳ ಕಲ್ಯಾಣ ಸಮಿತಿಯವರು ಬಹಳ ಚೆನ್ನಾಗಿ ನಿರ್ವಹಿಸ್ತಾರೆ.
ಹೌದು.
ಅದಕ್ಕಾಗಿ ಕೌನ್ಸಿಲಿಂಗ್ ಆಗ್ಬೇಕು.
ಹ್ಮ್ ಹ್ಮ್
ಮತ್ತೆ ಕೌನ್ಸಿಲಿಂಗ್ ಅಂದ್ರೆ ಆರ್ಡಿನರಿ ಆಗಿ ಯಾರೋ ಕೂತ್ಕೊಂಡು ಆ ಮಗುವಿನ ಜೊತೆ ಮಾತಾಡ್ಬಿಡೋದಲ್ಲ, ಅದಕ್ಕೆ ಒಂದು ಪ್ರೊಫೆಷನಲ್ ಕೌನ್ಸಿಲರ್ಸೇ ಇರ್ತಾರೆ, ಇರ್ತಾರೆ, ಅವರೇ ಅದನ್ನ ಸರಿ ಮಾಡ್ಬೇಕು.
ಹ್ಮ್ ಹ್ಮ್ ಹೌದು.
ಮತ್ತು ಈಗ Sonu Gowda ಅವರ ಒಂದು ಕೇಸು ಆ ಅಪರಾಧಿ ಅಂತ ಆಗ್ಬೋದು, ಇಲ್ಲ ನಿರಪರಾಧಿ ಅಂತ ಆಗ್ಬಹುದು, ನಾಳೆ ಮುಗಿಬೋದು, ಇನ್ನೊಂದು ಐದಾರು ತಿಂಗಳಲ್ಲಿ ಮುಗಿದು ಬಿಡ್ಬೋದು. ಮತ್ತು ಸಮಾಜಕ್ಕೆ ನೀವು Adoption ಬಗ್ಗೆ ಕಾನೂನಿನ ಪ್ರಚಾರವನ್ನು ಮಾಡಿ ಹೇಳ್ಕೊಟ್ಬಿಡ್ಬೋದು. ಆದ್ರೆ ಮಗುವಿನ ಮಾನ ಇದಕ್ಕೆ ಒಳಗಾದಂತಹ ಮಗು ಇದೆಯಲ್ಲ, ಅದ್ರ ಮಾನಸಿಕ ಸ್ಥಿತಿ ಸರಿ ಹೋಗಿ ಮುಖ್ಯವಾಹಿನಿಗೆ ಬರಕ್ಕೆ ವರ್ಷಾನುಗಟ್ಟಲೆಯ ಎಫೆಕ್ಟ್ ಆಗತ್ತೆ, ವರ್ಷಾನುಗಟ್ಟಲೆಯ ಸಮಯ ತೆಗೆದುಕೊಳ್ಳುತ್ತೆ.
ಖಂಡಿತ ಮೇಡಮ್, ಖಂಡಿತ.
ಇದನ್ನ ನಾವು ಗಮನದಲ್ಲಿಟ್ಕೊಂಡು ಕಾನೂನಿನ ಜೊತೆ ಜೊತೆಗೆ ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಸಾರ್ವಜನಿಕರಿಗೆ ಹೇಳ್ಕೊಡುವಂತ ಕೆಲಸ ಆಗ್ಬೇಕು.
ಹ್ಮ್ ಹ್ಮ್ ಖಂಡಿತ.